ಈಗ ನಾವು ಗಮನಿಸಿದ್ದೀವಿ, ಯಶ್ ಹೇಗಿದ್ರು, KGF ಬಂದ ಮೇಲೆ ಅವ್ರೀಗ ಫುಲ್ ಗಡ್ಡ ಬಿಟ್ಕೊಂಡ್ಬಿಟ್ಟಿದ್ದಾರೆ, ಅವರ ವರ್ಚಸ್ಸೇ ಚೇಂಜ್ ಆಗೋಗ್ಬಿಟ್ಟಿದೆ. ಸೊ ಬಾಹುಬಲಿ ಬಂದಾಗ ನಮ್ಮ ಪ್ರಭಾಸ್ ಅವರು ಬಾಡಿ ಬಿಲ್ಡ್ ಮಾಡಬೇಕಾಗಿತ್ತು, ಅವರ ಒಂದು ಪರ್ಸನಾಲಿಟಿ ಕೂಡ ಚೇಂಜ್ ಆಗೋಯ್ತು. ಹೀಗೆ ನಮ್ಮ ಹೀರೋಗಳು ಮೊದಲಿನ ತರ ಇಲ್ಲ, ಈಗ ದಪ್ಪ ಆಗ್ಬಿಟ್ಟಿದ್ದಾರೆ, ಅಥವಾ ದಪ್ಪ ಇದ್ದವರು ಅಯ್ಯೋ ಸಣ್ಣ ಆಗ್ಬಿಟ್ಟಿದ್ದಾರೆ, ನಮ್ಮನ್ಗೆ ಅವ್ರು ನೋಡಕ್ಕಾಗ್ತಿಲ್ಲ ಅನ್ನುವಂಥ ಒಂದಷ್ಟು ಅಸಮಾಧಾನ ಇರುತ್ತೆ. ಈಗ ಜೂನಿಯರ್ NTR ಅವರ ಲುಕ್ನ ಬಗ್ಗೆ ಸಾಕಷ್ಟು ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಡ್ರ್ಯಾಗನ್ ಚಿತ್ರಕ್ಕಾಗಿ ಅವರು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ ಜೂನಿಯರ್ NTR ಅನ್ನುವಂಥ ಒಂದಷ್ಟು ಮಾತುಗಳು ಹರಿದಾಡ್ತಾ ಇದೆ. ಏನಾದ್ರೂ ಹುಷಾರಿಲ್ವಾ ಅನ್ನುವಂಥ ಒಂದಷ್ಟು ಅನುಮಾನ ಇದೆ. ಅವರ ಮುಖ ಗುರುತೇ ಸಿಗದಷ್ಟು ಬದಲಾಗಿ ಹೋಗಿದೆ. ಹೀಗಾಗಿ ಈ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಈ ಲುಕ್ ಪ್ರಶಾಂತ್ ನೀಲ್ ಚಿತ್ರಕ್ಕಾಗಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಕಾರಣದಿಂದಲೇ ಅವರು ತೂಕ ಕಳೆದುಕೊಂಡಿದ್ದಾರೆ. ಆದ್ರೆ ಈ ಬದಲಾವಣೆ ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಸಿನಿಮಾ ಸೆಲೆಬ್ರಿಟಿಗಳು ಅಂತಂದಾಗ ಅವರಿಗೆ ಅವರದ್ದೇ ಆದಂತಹ ಒಂದು ಪರ್ಸನಾಲಿಟಿ ಇರುತ್ತೆ, ಅವರಿಗೆ ಅವರದ್ದೇ ಆದಂತಹ ಆಹಾರ ಶೈಲಿ ಇರುತ್ತೆ, ವಿಶೇಷವಾದಂತಹ ಡಯಟ್ಗಳನ್ನು ಕೂಡ ಅವರು ಫಾಲೋ ಮಾಡ್ತಾ ಇರ್ತಾರೆ. ಅದಕ್ಕೆ ತಕ್ಕನಂಗೆ ಅವರು ಪ್ರತಿದಿನ ಆಹಾರವನ್ನು ತೆಗೆದುಕೊಳ್ಳುವಂಥದ್ದು, ಹಾಗೆ ಅದಕ್ಕೆ ತಕ್ಕನ ಹಾಗೆ ವರ್ಕೌಟ್ ಕೂಡ ಮಾಡ್ತಿರ್ತಾರೆ. ಯಾಕಂದ್ರೆ ಈಗ ಸೆಲೆಬ್ರಿಟಿಗಳು ಅಂದಾಗ ಅವರಿಗೆ ಅವರ ಬಾಡಿ ಮೇಂಟೈನ್ ಮಾಡುವಂಥದ್ದು ಮತ್ತೆ ತೂಕವನ್ನ ಬ್ಯಾಲೆನ್ಸ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್. ಕೆಲವು ಹೀರೋಗಳು ಸಣ್ಣಗಿದ್ರೇನೆ ನೋಡೋಕ್ ಚಂದ, ಇನ್ನು ಕೆಲವು ಹೀರೋಗಳು ಗುಂಡ್ ಗುಂಡಿಗೆ ದಪ್ಪ ದಪ್ಪಗಿದ್ರು ಕೂಡ ಸ್ಕ್ರೀನ್ ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳಿದೆ. ಮತ್ತೆ ಆ ಸ್ಟಾರ್ ಹೀರೋಗಳ ಫ್ಯಾನ್ಗಳು ಕೂಡ ನಮ್ಮ ಹೀರೋ ಹಿಂಗಿದ್ರೇನೆ ಚಂದಪ್ಪ, ನಾವ್ ಹಂಗೆ ಅವ್ರನ್ನ ನೋಡೋಕ್ ಇಷ್ಟಪಡ್ತೀವಿ ಅನ್ನುವಂಥ ಒಂದಷ್ಟು ಅಭಿಪ್ರಾಯಗಳು, ಆಸೆಗಳು ಪಾಪ ಅವರಿಗೂ ಇರುತ್ತೆ. ಸೊ ಹಂಗಾಗಿ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಬ್ಬ ಹೀರೋ ನಾವ್ ಅನ್ಕೊಂಡಂಗಿಲ್ಲ ಅಂದಾಗ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗೋದು ಸಹಜ. ಈಗ ಪಾತ್ರಕ್ಕೆ ತಕ್ಕನಂಗೆ ಕೆಲವೊಮ್ಮೆ ದಪ್ಪ ಆಗ್ಬೇಕಾಗ್ ಬರುತ್ತೆ, ಸಣ್ಣ ಆಗ್ಬೇಕಾಗ್ ಬರುತ್ತೆ, ಉದ್ದ ಕೂದಲು ಬಿಡ್ಬೇಕಾಗ್ ಬರುತ್ತೆ, ಅಥವಾ ಕೂದಲನ್ನ ತುಂಬಾ ಶಾರ್ಟ್ ಮಾಡಿಸ್ಕೊಳ್ಬೇಕಾಗ್ ಬರುತ್ತೆ. ಹೀಗೆ ಕ್ಯಾರೆಕ್ಟರ್ಗೆ ತಕ್ಕ ಹಾಗೆ ಒಬ್ಬ ಸೆಲೆಬ್ರಿಟಿ ಅಥವಾ ಒಬ್ಬ ಹೀರೋ ತನ್ನನ್ನ ತಾನು ಬದಲಾವಣೆ ಮಾಡ್ಕೊಳ್ಳಲೇಬೇಕು. ಈಗ ನಾವು ಗಮನಿಸಿದೀವಿ, ಯಶ್ ಹೇಗಿದ್ರು, KGF ಬಂದ ಮೇಲೆ ಅವ್ರೀಗ ಫುಲ್ ಗಡ್ಡ ಬಿಟ್ಕೊಂಡ್ಬಿಟ್ಟಿದ್ದಾರೆ, ಅವರ ವರ್ಚಸ್ಸೇ ಚೇಂಜ್ ಆಗೋಗ್ಬಿಟ್ಟಿದೆ. ಸೊ ಬಾಹುಬಲಿ ಬಂದಾಗ ನಮ್ಮ ಪ್ರಭಾಸ್ ಅವರು ಬಾಡಿ ಬಿಲ್ಡ್ ಮಾಡಬೇಕಾಗಿತ್ತು, ಅವರ ಒಂದು ಪರ್ಸನಾಲಿಟಿ ಕೂಡ ಚೇಂಜ್ ಆಗೋಯ್ತು. ಹೀಗೆ ಹೀರೋಗಳು ಅಂದಾಗ ಎಲ್ಲಾ ಒಂದು ಸಿನಿಮಾಗಳಲ್ಲಿ ಒಂದೇ ತರ ಕಾಣಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಆಮೇಲೆ ಒಂದೇ ತರ ಇದ್ರೂ ಕೂಡ ಅದು ಚೆನ್ನಾಗಿ ಕಾಣಿಸಲ್ಲ. ಪಾತ್ರಕ್ಕೆ ತಕ್ಕನಂಗೆ ಬದಲಾವಣೆ ಮಾಡ್ಕೊಂಡ್ರೇನೆ ಅದು ಚಿತ್ರಕ್ಕೆ ಕೊಡುವಂಥ ನ್ಯಾಯ. ಸೊ ಹಿಂಗಿರುವಾಗ ಅಭಿಮಾನಿಗಳಲ್ಲಿ ಒಂದಷ್ಟು ಅಸಮಾಧಾನ ಕೂಡ ಬರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಹೀರೋಗಳು ಮೊದಲಿನ ತರ ಇಲ್ಲ, ಈಗ ದಪ್ಪ ಆಗ್ಬಿಟ್ಟಿದ್ದಾರೆ, ಅಥವಾ ದಪ್ಪ ಇದ್ದವರು ಅಯ್ಯೋ ಸಣ್ಣ ಆಗ್ಬಿಟ್ಟಿದ್ದಾರೆ, ನಮ್ಮನ್ಗೆ ಅವ್ರು ನೋಡಕ್ಕಾಗ್ತಿಲ್ಲ ಅನ್ನುವಂಥ ಒಂದಷ್ಟು ಅಸಮಾಧಾನ ಇರುತ್ತೆ. ಆ ಹೀರೋಗಳ ಫೋಟೋಗಳು ಏನಾದ್ರೂ ವೈರಲ್ ಆಗ್ಬಿಟ್ರೆ ಪಾಪ ಅಲ್ಲಿ ಒಂದಷ್ಟು ಕಮೆಂಟ್ಗಳು ಬರುತ್ತೆ, ನೀವು ಸಣ್ಣ ಆಗಿ, ನೀವು ದಪ್ಪ ಆಗಿ ಅಂತ ಹೇಳಿ ಪಾಪ ಬೇಸರ ಮಾಡಿಕೊಂಡು ಅವರ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಿರ್ತಾರೆ. ಇಂಥದ್ದೇ ಒಂದು ಅಭಿಪ್ರಾಯಗಳು ಸದ್ಯಕ್ಕೆ ಜೂನಿಯರ್ NTR ಅವರಿಗೆ ಬಂದಿದೆ. ಈಗ ಜೂನಿಯರ್ NTR ಅವರ ಲುಕ್ನ ಬಗ್ಗೆ ಸಾಕಷ್ಟು ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅವರ ಲುಕ್ ನೋಡಿ ಫ್ಯಾನ್ಸ್ಗೆ ಒಂದಷ್ಟು ಆತಂಕ ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಅವರ ಹೊಸ ತೆಳ್ಳನೆಯ ಲುಕ್ ಇದೀಗ ವೈರಲ್ ಆಗಿದೆ. ನಮ್ಮೆಲ್ರಿಗೂ ಗೊತ್ತು, ಜೂನಿಯರ್ NTR ಬಹಳ ಗುಂಡ್ಗುಂಡಗಿದ್ದಂಥವ್ರು. ಅವ್ರು ಹಂಗಿದ್ರೇನೆ ಚಂದ, ಅವರ ಒಂದು ಡಾನ್ಸ್ ಆ ಒಂದು ಬಾಡಿ ಲ್ಯಾಂಗ್ವೇಜ್ನಲ್ಲಿ ಮಾಡಿದ್ರೆ ನೋಡೋಕೆ ಚಂದ, ಅವರ ಫೈಟ್ ಕೂಡ ಹಾಗೆ ಚಂದ. ಸೊ ಬಹಳಷ್ಟು ವರ್ಷಗಳಿಂದ ನಾವು ಅದನ್ನ ನೋಡ್ಕೊಂಡು ಬಂದಿದ್ದೀವಿ. ಬಟ್ ಈಗ ಸಡನ್ ಆಗಿ ಅವ್ರು ವೆಯ್ಟ್ ಲಾಸ್ ಆಗ್ಬಿಟ್ಟಿದ್ದಾರೆ, ಮುಖದ ಕಳೆ ಕೂಡ ಇಲ್ಲ, ಮುಖ ಕೂಡ ಬಾಡ್ ಹೋದಂಗೆ ಕಾಣ್ತಿದೆ ಅಂದಾಗ ಸಹಜವಾಗಿ ಅಭಿಮಾನಿಗಳಿಗೆ ಒಂದಷ್ಟು ಆತಂಕ ಬರುತ್ತೆ. ಏನಾಯ್ತಪ್ಪ ನಮ್ಮ NTRಗೆ, ಏನಾದರೂ ಕಾಯಿಲೆ ಗೀಲೆ ಬಂದ್ಬಿಡ್ತಾ, ಯಾಕೆ ಇಷ್ಟೊಂದು ಸಣ್ಣ ಆಗಿದ್ದಾರೆ ಎನ್ನುವಂಥ ಒಂದಷ್ಟು ಆತಂಕ ಹುಟ್ಕೊಂಡಿದೆ. ಹಾಗಾಗಿ ಯಾಕೆ ಸಣ್ಣ ಆಗಿರ್ಬೋದು ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಪ್ರಶಾಂತ್ ನೀಲ್ ನಿರ್ದೇಶನದ ಡ್ರ್ಯಾಗನ್ ಚಿತ್ರಕ್ಕಾಗಿ ಅವರು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ ಜೂನಿಯರ್ NTR ಅನ್ನುವಂಥ ಒಂದಷ್ಟು ಮಾತುಗಳು ಹರಿದಾಡ್ತಾ ಇದೆ. ಆದ್ರೆ ಈ ಬದಲಾವಣೆ ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. ಆ ವಿಷಯ ನಿಜಾನ, ಸಿನಿಮಾಗೋಸ್ಕರ ಬದಲಾವಣೆ ಮಾಡ್ಕೊಂಡಿದಾರಾ ಅನ್ನೋ ಕ್ಲಾರಿಟಿ ಇಲ್ಲ. ಬಟ್ ಇದೆಲ್ಲವೂ ಮಾತುಕತೆ, ಚರ್ಚೆ. ಬಟ್ ಅಭಿಮಾನಿಗಳಿಗೆ ಆತಂಕ ಹುಟ್ಟಿರೋದು ಅವ್ರಿಗೆ ಯಾಕೆ ಈ ತರದ ಬದಲಾವಣೆ ಆಗಿದೆ, ಏನಾದ್ರೂ ಹುಷಾರಿಲ್ವಾ ಅನ್ನುವಂಥ ಒಂದಷ್ಟು ಅನುಮಾನ ಇದೆ. ಇನ್ನು ನಾಗಾರ್ಜುನ ಅವರ ಚಿತ್ರದ ಪ್ರಚಾರದ ವಿಡಿಯೋದಲ್ಲಿ ಅವರ ಹೊಸ ಅವತಾರ ಕಾಣಿಸ್ಕೊಂಡಿರೋದ್ರಿಂದಾಗಿ ಅಭಿಮಾನಿಗಳಿಗೆ ಈ ದೊಡ್ಡ ಮಟ್ಟದ ಆತಂಕ ಶುರುವಾಗಿರುವುದು. ಆಮೇಲೆ ಹೀರೋಗಳು ಅಂದಾಗ ಯಾವಾಗ್ಲೂ ಫಿಟ್ ಆಗಿರೋಕ್ ಬಯಸ್ತಾರೆ, ಹೌದು. ಮತ್ತೆ ಇದಕ್ಕೆ ತಕ್ಕಂತೆ ಅವರು ಡಯಟ್ ಮಾಡೋದನ್ನ ಕೂಡ ನಾವು ನೋಡ್ಬೋದು. ಆಮೇಲೆ ಜೂನಿಯರ್ NTR ಅವರ ಹೊಸ ಲುಕ್ ವೈರಲ್ ಆಗಿರೋದ್ರಿಂದಾಗಿ ಮುಂಚೆಗೂ ಈಗಿನ ಫೋಟೋಗೂ ಬಹಳ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಮುಖದಲ್ಲಿ ಲವಲವಿಕೆ ಇಲ್ಲ ನೋಡಿ. ಸಣ್ಣ ಆದಾಗ ಬಾಡಿ ಸಣ್ಣ ಆಗತ್ತೆ, ಬಟ್ ಫೇಸ್ನಲ್ಲಿ ಅದೇ ಲವಲವಿಕೆ ಇರತ್ತೆ. ಆದ್ರೆ ಜೂನಿಯರ್ NTR ಅವರ ಫೇಸ್ನಲ್ಲಿ ಲವಲವಿಕೆ ಎದ್ದು ಕಾಣಿಸ್ತಾ ಇಲ್ಲ. ಅದು ಅಲ್ಲಿ ಬಂದಿರುವಂತ ಒಂದು ಪ್ರಾಬ್ಲಮ್. ಸೊ ಇದರಲ್ಲಿ ಸಾಕಷ್ಟು ತೆಳ್ಳಗಾಗಿದ್ದಾರೆ ಎನ್ನುವಂಥದ್ದು ಬಹಳ ಈಸಿಯಾಗಿ ಗೊತ್ತಾಗ್ತಾ ಇದೆ. ಅವರ ಮುಖ ಗುರುತೇ ಸಿಗದಷ್ಟು ಬದಲಾಗಿ ಹೋಗಿದೆ. ಹಾಗಾಗಿ ಅಭಿಮಾನಿಗಳಿಗೆ ಆತಂಕ ಹೆಚ್ಚಾಗಿರೋದು. ಸಣ್ಣ ಏನೋ ಆಗಿದ್ದಾರೆ, ಬಟ್ ಅವರ ಮುಖದ ಛಾಯೆ ಇದೆಯಲ್ಲ, ಆ ವರ್ಚಸ್ ಇದೆಯಲ್ಲ, ಮುಖದ ವರ್ಚಸ್, ಅದು ನಿಜಕ್ಕೂ ಇವರೇನಾ ಜೂನಿಯರ್ NTR ಅಂತ ಹೇಳಿ ಗುರುತೇ ಮಾಡೋಕೆ ಸಾಧ್ಯ ಆಗದೆ ಇರುವಷ್ಟು ಬದಲಾಗ್ಬಿಟ್ಟಿದ್ದಾರೆ. ಹೀಗಾಗಿ ಈ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಈ ಲುಕ್ ಪ್ರಶಾಂತ್ ನೀಲ್ ಚಿತ್ರಕ್ಕಾಗಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಕಾರಣದಿಂದಲೇ ಅವರು ತೂಕ ಕಳೆದುಕೊಂಡಿದ್ದಾರೆ. ಆದ್ರೆ ಈ ಬದಲಾವಣೆ ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. ಆಮೇಲೆ ಪ್ರಶಾಂತ್ ನೀಲ್ ಮತ್ತೆ ಜೂನಿಯರ್ NTR combination ಅಲ್ಲಿ ಸಿನಿಮಾ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತು. ಈ ಚಿತ್ರಕ್ಕೆ ಇನ್ನೂ ಕೂಡ ಟೈಟಲ್ ಫಿಕ್ಸ್ ಆಗಿಲ್ಲ. ಆದ್ರೆ ಇದಕ್ಕೆ ಡ್ರ್ಯಾಗನ್ ಅಂತ ಹೇಳಿ ಕರೆಯಲಾಗ್ತಾ ಇದೆ. ಆದ್ರೆ ಅದೇ ಫೈನಲ್ಲ ಇಲ್ವಾ ಗೊತ್ತಿಲ್ಲ. ಈ ಸಿನಿಮಾದ ಶೂಟಿಂಗ್ ಶುರುವಾಗಿ ಹಲವು ತಿಂಗಳುಗಳೇ ಕಳೆದು ಹೋಗಿದೆ. ಸೊ ಶೂಟಿಂಗ್ ನಲ್ಲಿ ಬಹುಶಃ ಜೂನಿಯರ್ NTR ಅವರು ಭಾಗವಹಿಸಿದ್ರೆ ಆ ಪಾತ್ರಕ್ಕಾಗಿ ಅವರು ತೂಕ ಕಳ್ಕೊಂಡಿರ್ತಾರೆ. ಆಮೇಲೆ ಕೆಲವೊಮ್ಮೆ ತೂಕ ಕಳ್ಕೊಂಡಾಗ ಆ ಫೋಟೋಗಳನ್ನ ಶೇರ್ ಮಾಡ್ಕೊಳ್ಳಲ್ಲ, because ಪಾತ್ರ ರಿವೀಲ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ. ಬಟ್ ಎಲ್ಲೋ ಒಂದ್ ಕಡೆ ರಿವೀಲ್ ಆಗೋಗ್ಬಿಟ್ಟಿದೆ. ಹಂಗಾಗಿ ಈಗ ಇಷ್ಟೆಲ್ಲ ಪ್ರಶ್ನೆಗಳು ಬರ್ತಿದೆ ನೆಟ್ಟಿಗರಿಂದ. ಆಮೇಲೆ ಅಕ್ಕಿನೇನಿ ನಾಗಾರ್ಜುನ ಅವರ 1989ರ ಸೂಪರ್ ಹಿಟ್ ಸಿನಿಮಾ ನವೆಂಬರ್ 24ರಂದು ರೀ ರಿಲೀಸ್ ಆಗ್ತಾ ಇದೆ. ಹೊಸ ಅವತಾರದಲ್ಲಿ ಸಿನಿಮಾ ಬರ್ತಿದೆ. ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ಜೂನಿಯರ್ NTR ಅವರು ಒಂದು ಹೊಸ ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ದಾರೆ. ಆ ವಿಡಿಯೋ ಮೂಲಕವೇ ಜೂನಿಯರ್ NTR ಅವರು ಇಷ್ಟೊಂದು ಬದಲಾಗ್ಬಿಟ್ಟಿದಾರಾ, ಇಷ್ಟೊಂದು ಸಣ್ಣಗಾಗಿದ್ದಾರಾ, ಸರ್ಗೋಗಿದ್ದಾರಾ ಅನ್ನುವಂತೆಲ್ಲ ಪ್ರಶ್ನೆಗಳು ಹುಟ್ಕೊಂಡಿದೆ ಆ ಒಂದು ವಿಡಿಯೋ ಕಾರಣದಿಂದಾಗಿ. ಸೊ ಇಷ್ಟೆಲ್ಲ ವಿಚಾರಗಳು ಬೆಳಕಿಗೆ ಬಂದಿದೆ. ತುಂಬಾ ತೆಳ್ಳಗೆ ಕಾಣಿಸ್ತಿದ್ದಾರೆ, ಮುಖ ಕೂಡ ತುಂಬಾ ತೆಳ್ಳಗಾಗೋಗ್ಬಿಟ್ಟಿದೆ, ಕಣ್ಣೆಲ್ಲ ಒಳಗೋಗಿದೆ. ಮುಂಚೆ ಬಹಳ ದಪ್ಪ ದಪ್ಪಗೆ ಗುಂಡು ಗುಂಡಕ್ಕಿದ್ರು, ನೀವು ಹಂಗೆ ಇರಬೇಕು ಅನ್ನುವಂಥದ್ದು ಅಭಿಮಾನಿಗಳು. ಹಾಗಾಗಿ ಏನಾಯ್ತಪ್ಪ ನಮ್ಮ ಜೂನಿಯರ್ NTRಗೆ ಅಂತ ಹೇಳಿ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಬೇಗ ನೀವು ದಪ್ಪ ಆಗ್ಬೇಕು ಅನ್ನುವಂಥ ಒಂದು ಡಿಮ್ಯಾಂಡ್ ಅನ್ನು ಕೂಡ ಇಟ್ಟಿದ್ದಾರೆ. ಅಂದ್ರೆ ಈಗ ಬಹುಶಃ ಅವರು ಡ್ರ್ಯಾಗನ್ ಚಿತ್ರಕ್ಕಾಗೋ ಅಥವಾ ಪ್ರಶಾಂತ್ ನೀಲ್ ಅವರ ಚಿತ್ರಕ್ಕಾಗೋ ಸಣ್ಣ ಆಗಿರಬಹುದೇನೋ. ಆಮೇಲೆ ಕಾಯಿಲೆ ಇದ್ರೂ ಕೂಡ, ಕಾಯಿಲೆ ಇರ್ಲಿಕ್ಕಿಲ್ಲ, ಬಟ್ ಇದೆಲ್ಲವೂ ಒಂದು ರೂಮರ್ ಅಂತ ಹೇಳಿ ನಾವು ಅಂದ್ಕೊಳ್ಳೋಣ. ಬಟ್ ಏನೇ ಆಗ್ಲಿ, ಜೂನಿಯರ್ NTR ಅವರು ಆ ಸಿನಿಮಾ ಮುಗಿದ ಮೇಲೆ ಮತ್ತೆ ವಾಪಸ್ ಅವ್ರು ಯಾವ ಥರ ಇದ್ರು ದಪ್ಪ ದಪ್ಪಗೆ ಗುಂಡ್ ಗುಂಡಕ್ಕೆ, ಸೊ ಅದೇ ರೀತಿ ನೀವು ವಾಪಸ್ ದಪ್ಪ ಆಗ್ಬೇಕು ಅನ್ನುವಂಥದ್ದು ಅವರ ಅಭಿಮಾನಿಗಳ ಆಶಯ. ಸೊ ಹಂಗೆ ಆಗ್ಲಿ ಅನ್ನುವಂಥದ್ದು ಕೂಡ ನಮ್ಮ ನಿಮ್ಮೆಲ್ಲರ ಆಶಯ. ಏನೇ ಆಗ್ಲಿ, ಜೂನಿಯರ್ NTR ಅವರ ಮುಂದಿನ ಸಿನಿಮಾ ಚೆನ್ನಾಗಿ ಬರ್ಲಿ, ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವ ರೀತಿ ಇರಲಿ. ಆಮೇಲೆ ವೆಯ್ಟ್ ಲಾಸ್ ಆಗಿರೋದಿದೆಯಲ್ಲ, ಅದು ಸಿನಿಮಾಕ್ಕೋಸ್ಕರನೇ ಆಗಿದ್ರೆ ಓಕೆ, ಆ ಸಿನಿಮಾಕ್ಕೋಸ್ಕರ ಅವ್ರು ಕೊಟ್ಟಿರುವಂತಹ ಡೆಡಿಕೇಶನ್ ಅದು. ಸೊ ಹಂಗಾಗಿ ಈ ಥರದ್ದೆಲ್ಲ ಒಂದಷ್ಟು ಊಹಾಪೋಹಗಳು ಓಡಾಡ್ತಾ ಇದೆ. ಏನೇ ಆಗ್ಲಿ, ಜೂನಿಯರ್ NTR ಅವರು ಬೇಗ ದಪ್ಪ ಆಗ್ಲಿ ಅನ್ನುವಂಥದ್ದು ಕೂಡ ಅಭಿಮಾನಿಗಳ ಆಶಯ.